ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಯಲಬುರ್ಗಾ ಪಟ್ಟಣದ ಎಲ್ಲಾ ವಾರ್ಡ್ಗಳಲ್ಲಿ ಸ್ವಚ್ಛತೆಗೆ ಪಟ್ಟಣ ಪಂಚಾಯಿತಿ ವತಿಯಿಂದ ಕ್ರಮ ಕೈಗೊಳ್ಳಲಾಗಿದೆ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಹೇಳಿದ್ದಾರೆ. ಪಟ್ಟಣದಲ್ಲಿ ಭಾನುವಾರ ತಮ್ಮನ್ನ ಭೇಟಿಯಾದ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಪ್ರತಿ ವಾರ ಶನಿವಾರಕ್ಕೊಮ್ಮೆ ಸಾರ್ವಜನಿಕ ಶೌಚಾಲಯವನ್ನ ಸ್ವಚ್ಛ ಮಾಡಿಸ್ತಾ ಇದ್ದೇವೆ. ಪ್ರತಿ ಸೋಮವಾರಕ್ಕೊಮ್ಮೆ ಬಸ್ ನಿಲ್ದಾಣವನ್ನ ಸ್ವಚ್ಛ ಮಾಡಲಾಗುತ್ತೆ. ಪ್ರತಿ ಮನೆಯಲ್ಲಿ ಕೂಡ ಶೌಚಗೃಹಗಳು ಇರೋದ್ರಿಂದ ಬಯಲು ಬಹಿರ್ದೆಸೆ ಪ್ರಶ್ನೆ ಉದ್ಭವಿಸುವುದಿಲ್ಲ ಎಂದಿದ್ದಾರೆ. ಪಟ್ಟಣ ಪಂಚಾಯತ್ನಲ್ಲಿ ಅನುದಾನವಿಲ್ಲ. ಪಟ್ಟಣ ಪಂಚಾಯತ್ನ ವಾಹನಗಳು ದುರಸ್ತಿ ಇದ್ದ ಕಾರಣಕ್ಕೆ ಪರ್ಯಾಯ ವ್ಯವಸ್ಥೆಯಿಂದ ಟ್ರ್ಯಾಕ್ಟರ್ ತೆಗೆದುಕೊಳ್ಳಲಾಗಿದೆ. ಪಟ್ಟಣ ಪಂಚಾಯತ್ನಲ್ಲಿ ಯಾವುದೇ ಬೋಗಸ್ ಬಿಲ್ ನಡೆದಿಲ್ಲ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಆರೋಪ ಶುದ್ಧ ಸುಳ್ಳಾಗಿದೆ ಎಂದಿದ್ದಾರೆ. ಪಟ್ಟಣ ಪಂಚಾಯತ್ನ ಆಡಳಿತ ಮಂಡಳಿ ಗಮನಕ್ಕೆ ತಂದು ಎಲ್ಲಾ ಬಿಲ್ಗಳಿಗೆ ಅನುಮೋದನೆ ಪಡೆಯಲಾಗಿದೆ. ಏಕಾಏಕಿ ಏನೂ ಮಾಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ್ ಅವರು ಅನಧಿಕೃತ ಬಡಾವಣೆಯಲ್ಲಿ ಕಟ್ಟಡ ಕಟ್ಟಿದ್ದಾರೆ. ನೋಟಿಸ್ ನೀಡಿದ್ರಿಂದ ಸುಖಾಸುಮ್ಮನೆ ಸುಳ್ಳು ಆರೋಪ ಮಾಡುವುದು ಅಧ್ಯಕ್ಷರ ಘನತೆಗೆ ತಕ್ಕದಾದುದಲ್ಲ ಎಂದಿದ್ದಾರೆ. ಕರವಸೂಲಿ ಬಗ್ಗೆ ವ್ಯಾಪಕ ಅಭಿಯಾನ ಮಾಡಿದ್ರೂ ನಿರೀಕ್ಷಿತ ಮಟ್ಟದಲ್ಲಿ ವಸೂಲಿಯಾಗಿಲ್ಲ. ಎಲ್ಲ ಕಾರ್ಮಿಕರಿಗೂ ವೇತನ ಪಾವತಿಸಲಾಗಿದೆ. ವೇತನ ವಿಳಂಬವಾದರೂ ಕಾರ್ಮಿಕರಿಗೆ ವೈಯಕ್ತಿಕ ಹಣ ಸಹಾಯ ಮಾಡಿರುವೆ. ಸಿಬ್ಬಂದಿಗಳ ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿ ಪಟ್ಟಣದ ಕೆಲಸವನ್ನ ಮಾಡಿಸ್ತಾ ಇರುವೆ ಎಂದಿದ್ದಾರೆ. ಕಚೇರಿ ಸಭೆ ನಿಮಿತ್ತವಾಗಿ ಜಿಲ್ಲಾ ಕೇಂದ್ರಕ್ಕೆ ಹೋಗ್ತಾ ಇರುವೆ. ಪ್ರತಿದಿನ ಬೆಳಿಗ್ಗೆ ವಾರ್ಡ್ಗಳಿಗೆ ಭೇಟಿ ನೀಡಿ ಸ್ವಚ್ಛತೆ ಮಾಡಿಸಿರುತ್ತೇನೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಆರೋಪ ಶುದ್ಧ ಸುಳ್ಳಾಗಿದೆ. ನನ್ನಿಂದ ತಪ್ಪಾಗಿದ್ರೆ ತನಿಖೆ ಆಗಲಿ. ಇದು ಬಿಟ್ಟು ಪ್ರಾಮಾಣಿಕ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವುದು ಬೇಸರದ ತರಿಸಿದೆ. ಪಟ್ಟಣ ಪಂಚಾಯತ್ ಅಕೌಂಟೆಂಟ್ ಚೆನ್ನಯ್ಯ ಸಂಕಿನಮಠ ಅವರು ಅಧ್ಯಕ್ಷತೆಯಲ್ಲಿ ಸ್ವಜಾತಿ ವ್ಯಾಮೋಹದಿಂದ ಅಧ್ಯಕ್ಷರು ಹೇಳಿದ ಹಾಗೆ ಚೆಕ್ಕು ತೆಗೆಯುತ್ತಿದ್ದಾರೆ. ಇವರ ವಿರುದ್ಧ ಕ್ರಮಕ್ಕೆ ಮೇಲಧಿಕಾರಿಗಳಿಗೆ ಪತ್ರ ಬರೀತಾ ಇದ್ದೇನೆ ಎಂದಿದ್ದಾರೆ. ಪಟ್ಟಣ ಪಂಚಾಯತ್ನ ಅಭಿವೃದ್ಧಿಗೆ ಎಲ್ಲಾ ಸದಸ್ಯರು ಸಹಕಾರ ನೀಡಿದ್ದಾರೆ ಎಂದಿದ್ದಾರೆ.
ಸರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಅಂದಾನಯ್ಯ ಕಳ್ಳಿಮಠ ಅವರು ಕಳೆದ ಇತ್ತೀಚೆಗೆ ಒಂದು 2 ದಿನಗಳ ಹಿಂದೆ ಖಾಸಗಿ ಮಾಧ್ಯಮಗಳಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಕಚೇರಿಯಲ್ಲಿರಲ್ಲ.
ಇದು ಶುದ್ಧ ಸುಳ್ಳು. ಸರ್ಕಾರದ ನಾರ್ಮ್ಸ್ ಏನಿದೆ, ಗೈಡ್ಲೈನ್ಸ್ ಪ್ರಕಾರ ನಾವು ಪೇಮೆಂಟ್ ಮಾಡ್ತೀವಿ ಹೊರತು ಯಾವುದೇ ರೀತಿಯಲ್ಲಿ ಅದಕ್ಕೆ ಆಸ್ಪದವಿಲ್ಲ. ಅದ್ರ ಜೊತೆಗೆ ನಮ್ಮ ಅನುದಾನ ಅನುವಾಗಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಅತ್ಯವಶ್ಯಕವಾಗಿ ಆ ಸಭೆ ಮೀಟಿಂಗ್ ಇದ್ದರೆ ಮಾತ್ರ ನಾವು ಜಿಲ್ಲಾ ಆಡಳಿತಕ್ಕೆ ಹೋಗ್ತಿದ್ದೇವೆ ಹೊರತು ನಾವು ಯಾವುದೇ ರೀತಿಯಲ್ಲಿ ಕಚೇರಿ ಬಿಟ್ಟು ಹೋಗೋದಿಲ್ಲ. ಅದ್ರ ಜೊತೆಗೆ ನಾವೇನು ಬೆಳಗ್ಗೆ 6 ಗಂಟೆಗೆ ಒಬ್ಬ ಚೀಫ್ ಆಫೀಸರಾಗಿ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 8 ಗಂಟೆ ತನಕ ಇದ್ದುಕೊಂಡು ನಮ್ಮದಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿ ನೀಡಿರ್ತಕ್ಕಂಥ ನಿರ್ದೇಶನಾನುವಾಗಿ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಅದು ಬಿಟ್ಟು ನಾವು ಅನಾವಶ್ಯಕವಾಗಿ ಬೇರೆ ಕಡೆಗೆ ಎಲ್ಲಿ ಹೋಗೋದಿಲ್ಲ. ಕಚೇರಿಯಲ್ಲಿ ನಾವು ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಸಿಗ್ತಾ ಇದ್ದೀನಿ, ನಿಮಗೆಲ್ಲ ಗೊತ್ತಿದೆ, ಎಲ್ಲ ಸದಸ್ಯರು ನಿಮ್ಗೆ ಕೇಳ್ಬೋದು.
ಸಿಬ್ಬಂದಿಗಳು ಸಾಕಷ್ಟಲ್ಲೇ, ಹಿಂಗಾಗಿ ಯಾವುದೇ ರೀತಿ ನಾವು ಹೊರಗಡೆ ಹೋಗುವಂತೆ ಇಲ್ಲ. ಕಾನೂನಾತ್ಮಕವಾಗಿ ಏನು ಕೆಲಸ ಅವಶ್ಯಕತೆ ಇದ್ದಲ್ಲಿ ಮಾತ್ರ ನಾವು ಈ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಮುಂದೆ ಹೋಗ್ತಾ ಇದ್ದೀವಿ.
ಸಿಬ್ಬಂದಿಗಳಿಗೆ
ಎಲ್ಲ ಪೌರ ಕಾರ್ಮಿಕ ಎಲ್ಲ ವೇತನಗಳು ಮಾಡಿದ್ದೇವೆ. ಹೋದ ತಿಂಗಳು ಎಲ್ಲ ಇರೋವರೆಗೂ ಹೋದ ತಿಂಗಳು ಒಂದು ತಿಂಗಳು ಬಿಟ್ಟು ಎಲ್ಲ ತಿಂಗಳಲ್ಲಿ ನಾವು ಪೇಮೆಂಟ್ ಮಾಡಿದ್ವಿ. ವಾಟರ್ ಮ್ಯಾನ್ ಔಟ್ ಸ್ಟೋರ್ನಲ್ಲಿ ವಾಟರ್ ಮ್ಯಾನ್ಗಳದ ಅದನ್ನೇನದ ಹಂತ ಹಂತವಾಗಿ ನಾವು ಪೇಮೆಂಟ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಅನುದಾನ ಮುನ್ಸಿಪಲ್ ಅನುದಾನದಲ್ಲೇ ನಾವು ಕೊಡಬೇಕಾಗಿರೋದ್ರಿಂದ ಅದನ್ನು ಹಂತ ಹಂತವಾಗಿ ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ ಯಾವುದೇ ರೀತಿಯಲ್ಲಿ ವಿಳಂಬ ಇಲ್ಲ. ಅದು NGOದವರು ಆಲ್ರೆಡಿ ಪೇಮೆಂಟ್ ಕೊಟ್ಟಿದ್ದಾರೆ. ನಾನು 3 ತಿಂಗಳಾದ ನಿನ್ನೆನೂ 3 ತಿಂಗಳ ಪಗಾರ ಕೊಟ್ಟಿದ್ದೆ ನಾನು. ಅಲ್ಲಿ ಯಾವುದೇ ರೀತಿಯಲ್ಲಿ ವಿಳಂಬ ಆಗಿಲ್ಲ. ಕೆಲವೊಂದು ಆಡಳಿತಾತ್ಮಕವಾಗಿ ಇದಾಗಿದ್ದರು ಅದನ್ನು ನಿಯಮಾನುಸಾರವಾಗಿ ನಾವು ಮಾಡಿಕೊಡ್ತಾ ಇದ್ದೀವಿ.
ಕರವಸೂಲಿ ಹಣ.
ಸಾಧ್ಯ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ರೀತಿಯಲ್ಲಿ ಸರ್ಕಾರದ ನಾರ್ಮ್ಸ್ ಪ್ರಕಾರ ನಾವು ಇದು ಮಾಡ್ತಾಯಿದ್ದೇವೆ ಹೊರತು ಯಾವುದೇ ರೀತಿ ಇಲ್ಲ. ಅದು ಕರವಸೂಲಿ ಬಂದರೂ ನೇರವಾಗಿ ಅಕೌಂಟ್ ಖಾತೆಯಲ್ಲಿ ಜಮಾ ಆಗ್ತದೆ. ಯಾವುದೇ ಸಿಬ್ಬಂದಿಗಳು ತೆಗೆದುಕೊಳ್ಳೋಕೆ ಬರೋಂಗಿಲ್ಲ. ಅದು ಏನಂದರೆ ಕಾನೂನಾತ್ಮಕ ಇರ್ತಕ್ಕಂಥ ಕಾಮಗಾರಿಗಳಿಗೆ ಮಾತ್ರ. ಅದು ಲೋಕಲ್ ಬೋರ್ಡ್ ಇರ್ತಕ್ಕಂಥದ್ದು, ಮುನ್ಸಿಪಲ್ ಫಂಡ್ ಏನಿದೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಏನು ಅವಶ್ಯವಿದ್ದಲ್ಲಿ ಮಾತ್ರ ಅದನ್ನು ಬಳಕೆ ಆಗ್ತಾಯಿದೆ ಹೊರತು ಅದು ಯಾವುದೇ ರೀತಿ ಇಲ್ಲ. ಅತಿ ಹೆಚ್ಚು ನಾವೇನೆಂದರೆ ಪೌರಕಾರ ಇದು ನೌಕರದಾರಿಗೆ ವೇತನ ಜಾಸ್ತಿ ಪ್ರಮಾಣದಲ್ಲಿ ಹೋಗ್ತಾ ಇರೋದ್ರಿಂದ ಆಡಳಿತಾತ್ಮಕ ಸ್ವಲ್ಪ ತೊಂದರೆ ಆಗ್ಬೋದು ಅಷ್ಟೇ ಹೊರತು, ಯಾಕೆಂದರೆ ನಮ್ಮಲ್ಲಿ ಆದಾಯ ಕಡಿಮೆ ಇದೆ, ನಮ್ಮಲ್ಲಿ ವೇತನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆಗುತ್ತೆ ಹೊರತು ಅದಕ್ಕೆ ಯಾವುದೇ ರೀತಿಯಲ್ಲಿ ವಿಳಂಬ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂತ ಹಂತವಾಗಿ ನಾವೇನಾದ್ರು ನೌಕರದಾರ ಮನವೊಲಿಸಿ ನಾವೇನಾದ್ರು ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ಆ ಕಾಮಗಾರಿ ತೆಗೆದುಕೊಂಡ ಸಂದರ್ಭದಲ್ಲಿ ಎನ್ಕ್ರೋಚ್ಮೆಂಟು ಅವ್ರದ್ದು ಬಿಲ್ಡಿಂಗ್ ಇದೆ ಅಲ್ಲಿ, ಆಮೇಲೆ ಸಾರ್ವಜನಿಕರು ಇರೋದ್ರಿಂದ ಅಲ್ಲಿ ಜನ ಏನಂದ್ರೆ ಅವ್ರ ಎನ್ಕ್ರೋಚ್ಮೆಂಟ್ ಅಧ್ಯಕ್ಷತೆ ಇದೆ, ಅವ್ರದ್ದು ಹೊಡೆದು ನಮ್ಮದು ಹೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ನಾವೀಗ ಅಲ್ಲಿ ಅಳತೆ ಮಾಡಿದ್ದೇವೆ. ಅಳತೆ ಮಾಡಿರೋದ್ರಿಂದ ಕಂಡು ಬರೋದ್ರಿಂದ ಅವ್ರಿಗೆ ಸಂಬಂಧಪಟ್ಟ ಅಧ್ಯಕ್ಷರಿಗೂ ಸಹಿತ ಮತ್ತು ಸಾರ್ವಜನಿಕರಿಗೆ ಯಾರು ಎನ್ಕ್ರೋಚ್ಮೆಂಟ್ ಮಾಡಿದರು ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಆಸ್ತಿಯ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ವಿ. ಆ ನೋಟಿಸ್ ಕೊಟ್ಟಕ್ಕೆ ಏನೋ ಈ ರೀತಿಯಾಗಿ ಮಾತಾಡಿರ್ಬೋದು ಹೊರತು ನನ್ನ ವೈಯಕ್ತಿಕವಾಗಿ ನಮಗೆ ಆಗಲಿ ಅವ್ರಿಗಾಗಿ ಯಾವುದೇ ದ್ವೇಷವಿಲ್ಲ. ಕಾನೂನಾತ್ಮಕ ನಾನು ಪ್ರತಿಯೊಂದು ವಿಷಯಗಳು ಅವ್ರ ಗಮನಕ್ಕೆ ತಂದು ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಈ ಶೌಚಾಲಯ ಬಗ್ಗೆ ಸರ್.
ನಾವು ಹೇಳ್ತೇವೆ, ಈಗಾಗಲೇ ಹೇಳಿದ್ದೀವಲ್ಲ, ಶೌಚಾಲಯವನ್ನು ಪ್ರತಿ ನಾವು ಶನಿವಾರ ಹಾಕ್ಕೊಳ್ತಾ ಇದ್ದೀವಿ. ಶನಿವಾರ ಸಂತೆ ಇರೋದ್ರಿಂದ ಮಾರ್ನಿಂಗ್ ಟೈಮೆಲ್ಲ ಕ್ಲೀನ್ ಮಾಡಿ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಸಾವಿರಾರು ಜನ ನಮ್ಮಲ್ಲಿ ಟೌನಿಗೆ ಬರ್ತಾ ಇರೋದ್ರಿಂದ ಶೌಚಾಲಯ ಎಲ್ಲೆಲ್ಲಿ ನಮ್ಮಲ್ಲ ರನ್ನಿಂಗ್ ಇರ್ತಕ್ಕಂಥ ಶೌಚಾಲಯ ಏನಾದರೂ ಎಲ್ಲವನ್ನು ಕ್ಲೀನ್ ಮಾಡ್ತಾ ಇದ್ದೀವಿ. ಪ್ರತಿ ಶನಿವಾರ ಶೌಚಾಲಯವನ್ನು ಕ್ಲೀನ್ ಮಾಡೋಕ್ಕೆ ಒಂದು ಟೈಮ್ ಟೇಬಲ್ ನಿಗದಿಪಡಿಸಿದ್ದೀವಿ. ಮತ್ತು ಪ್ರತಿ ವಾರ ಸೋಮವಾರ ಎಲ್ಲ ಇಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಒಂದು ಟೈಮ್ ನಿಗದಿಪಡಿಸಿದ್ದೀವಿ. ಆಮೇಲೆ ಊರಿನಲ್ಲಿ ಇರ್ತಕ್ಕಂಥ ಬೆಳಗ್ಗೆ ಏನಂದರೆ 6 ಗಂಟೆಯಿಂದ 8 ಗಂಟೆವರೆಗೂ ನಾವು ಮೇನ್ ರೋಡ್ಗಳೆಲ್ಲ ಕ್ಲೀನ್ ಮಾಡ್ತೇವೆ. ಅದ ನಂತರ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಏನು ಕೊಟ್ಟಿರ್ತಕ್ಕಂಥ ವಾರ್ಡ್ ಸಮಸ್ಯೆಗಳು ವಾರ್ಡ್ಗೆಲ್ಲ ಹೋಗ್ತಾರೆ. ಅಲ್ಲಿ ವಾರ್ಡ್ನಲ್ಲಿ ಏನೇನು ಸಮಸ್ಯೆ ಇದೆ ಸದಸ್ಯರು ಹೇಳಿರ್ಬೋದು, ಅಥವಾ ನಾವು ಖುದ್ದಾಗಿ ಭೇಟಿ ಆದಾಗ ಏನು ಸಮಸ್ಯೆ ಇದೆಯೋ ಆಗಿಂದೆಲ್ಲ ನಾವು ಸ್ಪಂದಿಸ್ತಿದ್ವಿ. ಅದು ಹಂತ ಹಂತವಾಗಿ ಮಾಡ್ತಾಯಿದ್ವಿ. ಯಾಕಂದರೆ ಹೆಣ್ಮಕ್ಳು ಜಾಸ್ತಿ ನಮ್ಮಲ್ಲಿ ಇರೋದ್ರಿಂದ ಅದು ಹಂತ ಹಂತವಾಗಿ ನಾವೆಲ್ಲವನ್ನು ಕ್ರಮಗೊಳಿಸ್ತಾ ಇದ್ದೀವಿ.
ಸರ್, ಅನಧಿಕೃತ ಲೇಔಟ್ಗಳಲ್ಲಿ ಸ್ವಚ್ಛತೆ ಇಲ್ಲದಂತೆ ಅಂದರೆ ಎಲ್ಲ ಪೂರ ಕಸ ಇದು ಆಗಿ ಬಿದ್ದಿರ್ತೈತೆ ಎಲ್ಲ, ಅಂಥವುಗೆಲ್ಲ ಏನು ಮಾಡ್ತಾರೆ ಸರ್?
ನಮ್ಮಲ್ಲಿ ಟೋಟಲ್ ಪ್ರಾಪರ್ಟಿ 5,000 ಚಿಲ್ಲರೆ ನಮ್ಮಲ್ಲಿದ್ದಾವೆ.
ಅದರೊಳಗೆ 2123 ಅನಧಿಕೃತ ಇರ್ತಕ್ಕಂಥವು, ಅಂದರೆ ಅಥರೈಸ್ ಇದೆ ಅನ್ನ ಇದು ಪ್ರಾಧಿಕಾರ ಅಪ್ರೂವಲ್ ಇರೋದ್ರಿಂದ ಅಲ್ಲಿ ಆ ರೀತಿಯಾಗಿ ಆಗಿದೆ. ಅದಕ್ಕೆ ಸರ್ಕಾರದ ನಾರ್ಮ್ಸ್ ಪ್ರಕಾರ ಏನು ಮಾಡಬೇಕು ನಾವು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಏನಾದರೂ ಈಗಾಗಲೇ 2123ಕ್ಕೆ ಫಾರ್ಮ್ 3ಯನ್ನು ನಿಲುಗಡೆ ಮಾಡಲಾಗಿದೆ. ಅದು ಯಾವುದೇ ರೀತಿಯಲ್ಲಿ ನಾವು ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಸರ್ಕಾರದ ಮಾರ್ಗಸೂಚಿ ಏನಾದರೂ ಮುಂದೆ ಬಂದಲ್ಲಿ ಅದನ್ನ ನಿಯಮಾನುಸಾರ ಕ್ರಮ ವಹಿಸ್ತಾ ಇದ್ದೀವಿ. ಅಲ್ಲಿಯವರೆಗೆ ಅವೇನು ತಟಸ್ಥ ಮಾಡಿದ್ದೀವಿ. ಅಲ್ಲಿ ಅಂಥ ಸಂದರ್ಭದಲ್ಲಿ ಲೇಔಟ್ನಲ್ಲಿ ಸ್ವಲ್ಪ ತ್ಯಾಜ್ಯಗಳು ಆಗ್ತವೆ. ಇಂಥ ಸಂದರ್ಭದಲ್ಲಿ ನಾವೇನಂದ್ರೆ ಮಾಲೀಕರಿಗೆ ಕೆಲವೊಂದು ಅನಂತರ ಲೇಔಟ್ನಲ್ಲಿ ಕಸ ತಿಂಡಿಗಳನ್ನು ಭಾಳ ಹಾಕ್ತಿದ್ದಾರೆ. ಖಾಲಿ ಪ್ಲಾಟು ಮನೆ ಕಟ್ಸ್ಕೊಳ್ಳೋದಿಲ್ಲ, ವಾರಗಟ್ಟಲೆ, ತಿಂಗ್ಳುಗಟ್ಟಲೆ, ಎರಡು ಎರಡು ತಿಂಗಳು, ಮೂರು ಮೂರು ವರ್ಷಕ್ಕೆ ಹಿಂಗೆ ಬಿಟ್ಟು ಬಿಡೋದು, ಖರೀದಿ ಮಾಡ್ತಾರೆ. ಕಟ್ಲಾರ್ದಂಥ ಸಂದರ್ಭದಲ್ಲಿ ಬೇರೆ ಜನ ತಂದು ಕಸ ತಿಂದು ಹೋಗ್ತಾಯಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಲೀಕರಿಗೆ ನೋಟಿಸ್ ಕೊಡಲಾಗಿದೆ. ಏನಾದರೂ ಎಲ್ಲಿಯಾದರೂ ಅನಧಿಕೃತವಾಗಿ ತ್ಯಾಜ್ಯನ ಹಾಕಿದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಾರೆ ಮಾಲೀಕರಿಗೆ ನೋಟಿಸ್ ಕೊಟ್ಟಿದ್ದು ಇಮಿಡಿಯೇಟ್ ಕ್ಲಿಯರ್ ಮಾಡ್ಕೋಬೇಕು. ಮತ್ತು ಇಲ್ಲಾಂದ್ರೆ ಸರ್ಕಾರದ ಏನು ನಾರ್ಮ್ಸ್ ಏನಿದೆಯಲ್ಲ, ನಮ್ಮ 1964 ಆ್ಯಕ್ಟ್, ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ ನಾವು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳೋಕ್ಕೆ ಎಲ್ಲ ಸಂಬಂಧಪಟ್ಟಂಥ ನೋಟಿಸ್ ಇಶ್ಯೂ ಮಾಡಲಾಗಿದೆ.
Doddabasappa Hakari, Yelburga, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.